ನಮಸ್ತೆ ಪ್ರೀತಿ ವೀಕ್ಷಕರೇ. ತಂದೆ ಒಬ್ಬ ದೇವರಿದ್ದ ಹಾಗೆ ಹೆಣ್ಣು ಮಗುವಿನ ಪಾಲಿಗೆ. ಆ ತಂದೆ ಸರಿಯಾಗಿಟ್ಬಿಟ್ರೆ ಆ ಹೆಣ್ಣು ಮಗು ಎಲ್ಲೋ ಹೋಗ್ಬಿಡುತ್ತೆ. ಸರಿಯಾಗಿಲ್ಲ ಅಂತಂದ್ರೆ, ನಾನು ಹೇಳಿದ್ದೆ ಹಿಂದಿನ ಫಸ್ಟ್ ಸಂಚಿಕೆಯಲ್ಲಿ, ಇವತ್ತಿನ ಎಷ್ಟೋ ವೇಶ್ಯಾವಾಟಿಕೆಯ ಮನೆಗಳಲ್ಲಿ ಚಿಕ್ಕ ಹೆಣ್ಣು ಮಕ್ಕಳು ಯಾಕೆ ಬರ್ತಾರೆ, ಎಲ್ಲಿ ಏನು ಅಂತ ಹೇಳಿದ್ರೆ ಅವ್ರಲ್ಲಿ ಏನೂ ತಪ್ಪಿರೋದಿಲ್ಲ, ಆದ್ರೆ ತಪ್ಪೆಲ್ಲ ಆ ತಂದೆದಿರುತ್ತೆ. ಹಾಗೆ ಎಷ್ಟೋ ಹೆಣ್ಣು ಮಕ್ಕಳ ಬದುಕಿನ ಸಂಕಷ್ಟಗಳಿಗೆ ತಂದೆ ಮೊದಲ ಕಾರಣ ಆಗಿರ್ತಾರೆ. ಹಾಗಿದ್ರೆ ಈ ತಂದೆ ಎನ್ನುವ ಪಾತ್ರವನ್ನ ಹೆಣ್ಣು ಮಕ್ಕಳನ್ನ ಬೆಳೆಸೋದ್ರಲ್ಲಿ ಹೇಗೆ ನಿಭಾಯಿಸ್ಬೇಕು, ಅವರ ಜವಾಬ್ದಾರಿ ಏನು, ಕರ್ತವ್ಯ ಏನು ತಿಳಿದುಕೊಳ್ತಾ ಇದ್ದೀವಿ ನಾವು ಹಿಂದಿನ ಎರಡು ಸಂಚಿಕೆಗಳಿಂದ. ಇವತ್ತು ಮೂರನೇ ಸಂಚಿಕೆಯಲ್ಲಿ ನಾವು ಹದಿಮೂರು ವರ್ಷ ವಯಸ್ಸಿನಿಂದ ಇಪ್ಪತ್ತೈದು ವರ್ಷದ ವಯಸ್ಸಿನ ಹೆಣ್ಣು ಮಕ್ಕಳವರೆಗೆ ಹೇಗೆ ನೋಡ್ಕೋಬೇಕು, ಆ ಹೆಣ್ಣು ಮಕ್ಕಳ ನೀಡ್ಸ್ ಏನು, ಆ ನೀಡ್ಸಿಗೆ, ಆ ಬೇಡಿಕೆಗೆ, ಅವಶ್ಯಕತೆಗೆ ತಂದೆ ಹೇಗೆ ರೆಸ್ಪಾನ್ಸ್ ಮಾಡಬೇಕು, ಪ್ರತಿಕ್ರಿಯಿಸ್ಬೇಕು, ಜವಾಬ್ದಾರಿ ತೆಗೆದುಕೋಬೇಕು, ಇದ್ರ ಬಗ್ಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನ, ಕೌಶಲ್ಯಗಳನ್ನ ತರ್ತೀನಿ, ಹೇಳ್ಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ಇಷ್ಟ ಆದಾಗ ವಿಡಿಯೋಗಳಿಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಸ್ನೇಹಿತರೆ, ಹೆಣ್ಣು ಮಗು ಆಯ್ತು, ಹುಟ್ಟಿತು, ಚಂದ. ಆಕೆಗೆ ಚಿತ್ರ ವಿಚಿತ್ರ ಬಟ್ಟೆಗಳನ್ನ ತಂದು ಆಕೆಗೆ ಗೆಜ್ಜೆ ವಸ್ತ್ರ ಎಲ್ಲ ತೊಡ್ಸಿದ್ದೀರಾ, ಸಂತೋಷ. ಆಕೆಗೆ ಯಾವ್ಯಾವ ಸಂಸ್ಕಾರಗಳನ್ನ ಕೊಡ್ಬೇಕು, ಶಿಸ್ತು ಹೇಳ್ಕೊಡ್ಬೇಕು ಎಲ್ಲ ಕೊಡ್ಸಿದ್ದೀರಾ. ಶಿಕ್ಷಣದಲ್ಲಿ ಯಾವಾಗೂ ಟಾಪ್ ಇರೋ ಹಾಗೆ ನೋಡ್ಕೊಂಡಿದ್ದಾರ, ಸಂತೋಷ. ಇವಾಗ ಹದಿಮೂರು ವರ್ಷಕ್ಕೆ ಕಾಲಿಡ್ತಿದ್ದಾಳೆ, ಮೆಚೂರ್ ಆಗುವಂತಹ ಸಮಯ ಬಂದಿದೆ. ಇವಾಗ ನೀವು ಏನ್ ಮಾಡ್ಬೇಕು? ಇವಾಗ ಎಸ್, ಇನ್ಮೇಲೆ ನೀವು ಆಕೆನ ಫಿಸಿಕಲ್ ಆಗಿ ಮುಟ್ಟೋದನ್ನ ಕಡಿಮೆ ಮಾಡ್ಬೇಕು. ಆಲಿಂಗನ ಮಾಡ್ಬೋದು, ಸುಮ್ನೆ ಹೀಗೆ ಒಂದು ತಬ್ಬಿಕೊಳ್ಬೋದು, ಆದ್ರೆ ಆಕೆಯ ಬೇರೆ ಯಾವ ಅಂಗಾಂಗಗಳನ್ನು ಮುಟ್ಟಕೂಡದು. ಯಾಕೆಂದ್ರೆ ಇವಾಗ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋ ಫೀಲಿಂಗ್ಸ್ ಬರುತ್ತೆ. ಹಾಗೆ ನೀವು ಕೂಡ ಉಪ್ಪು ಹುಳಿ ತಿಂದ ದೇಹ ಎಷ್ಟೋ ಸಾರಿ ಆ ಹೆಣ್ಣು ಮಗುವಿನ ಬಗ್ಗೆ ನಿಮ್ಗೆ ಬೇರೆ ತರ ಭಾವನೆಗಳು ಬರ್ಬೋದು, ಅದು ತಪ್ಪಲ್ಲ. ಆದ್ರೆ ನಿಮ್ಮ ಮಿತಿಯನ್ನ ನೀವು ಯಾವತ್ತೂ ದಾಟಿ ಹೆಣ್ಣು ಮಗುವಿಗೆ ಗಂಡಿನ ಬಗ್ಗೆ ಯಾವತ್ತೂ ಅವರ್ಷನ್ ಬರೋ ತರ ನಡ್ಕೊಳ್ಕೂಡ್ದು. ಇದು ನಿಮ್ಮ ಮೊದಲನೆಯ ಜವಾಬ್ದಾರಿ. ತಂದೆಯಾಗಿ ಅದು ಮೊದಲನೇ ಜವಾಬ್ದಾರಿ. ಎರಡನೇದು, ಹೆಣ್ಣು ಮಗು ಮೆಚೂರ್ ಆಗ್ತಾ ಇದ್ದ ಹಾಗೆ ಆಕೆ ಮದ್ವೆಗೆ ಸಿದ್ಧಲಾಗ್ಬಿಟ್ರು ಅಥವಾ ಆಕೆ ಮದ್ವೆಗೆ ಬಂದ್ಬಿಟ್ಲು ಅನ್ನುವ ಮೆಂಟಾಲಿಟಿ ಬೇಡ.
ಆಕೆಗೆ ಇನ್ನೂ ಹತ್ತು ಹನ್ನೆರಡು ವರ್ಷ ಹೋಗೋದು ಇದೆ, ಮುಂದೆ ದಾರಿ ಇದೆ, ವಿದ್ಯೆ ಇದೆ, ಆಕೆ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಬೇಕಿದೆ. ಆದ್ರಿಂದ ಈಗಲೇ ಆ ಟೆನ್ಷನ್ ಅವಶ್ಯಕತೆ ಇಲ್ಲ. ಹದಿಮೂರು ವರ್ಷ ಆದ ತಕ್ಷಣ ಅಥವಾ ಹದಿನಾಲ್ಕು ಹದಿನೈದು ಈಗ ಬೇಗನೂ ಮೆಚೂರ್ ಆಗ್ತಾರೆ. ಆ ಸಂದರ್ಭದಲ್ಲಿ ನೀವು ಆಗ್ಲೇ ಕಂಗಾಲಾಗ್ಬಿಟ್ಟು ನಾಳೆನೇ ಬೆಳಗ್ಗೆ ಹೆಣ್ಣು ಮಗುವಿನ ಮದುವೆ ಮಾಡ್ಬೇಕು ಅಂತ ಅಂದ್ಕೋಬೇಡಿ. ಇದನ್ನ ನಾನು ಎಸ್ಪೆಷಲಿ ಸಿಟಿಯಲ್ಲಿರುವಂತಹ ಎಜುಕೇಟೆಡ್ ಆಗಿರುವಂತಹ ಗಂಡಸರಿಗೆ, ತಂದೆಯಂದರಿಗೆ ಹೇಳ್ತಾ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಈ ವಿಡಿಯೋ ರೀಚ್ ಆಗಿದ್ರೆ ಆ ತನ್ ನೀವು ಅಲ್ಲಿರುವ ತಂದೆಯಾಗಿ ಹೀಗೆ ಯೋಚನೆ ಮಾಡ್ತಾ ಇದ್ರೆ ದಯವಿಟ್ಟು ನಿಲ್ಲಿಸಿ. ಯಾವ ಕಾರಣಕ್ಕೂ ನಿಮ್ಮ ಹೆಣ್ಣು ಮಕ್ಕಳು ಹದಿಮೂರು ವರ್ಷ ಆದ ತಕ್ಷಣ ಮದುವೆ ಮಾಡುವ ಯೋಚನೆ ಬೇಡ. ಹದಿನೆಂಟು ವರ್ಷಗಳವರೆಗೆ ಅಂತೂ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ಎಂಥ ಒಳ್ಳೆ ಸಂಬಂಧ ಬರಲಿ, ಹದಿನೆಂಟು ತುಂಬುವವರೆಗೆ ಯಾವ ಹೆಣ್ಣು ಮಗುವಿಗೂ ಮದುವೆ ಅವಶ್ಯಕತೆ ಇಲ್ಲ. ಆಕೆಯ ದೇಹವಾಗ್ಲಿ ಮನಸ್ಸಾಗ್ಲಿ ಸಿದ್ಧಗೊಂಡಿರೋದಿಲ್ಲ. ಇವಾಗ ನೀವು ಎಜುಕೇಶನ್ನಿಗೆ, ಶಿಕ್ಷಣಕ್ಕೆ ಮಹತ್ವವನ್ನ ಕೊಡಿ. ಯಾಕೆ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು? ಆಕೆಗೆ ಶಿಕ್ಷಣದಲ್ಲಿ ಇಂಟ್ರೆಸ್ಟ್ ಇಲ್ಲ, ಏನ್ ಮಾಡೋದು ಅಂತ ನೀವು ಕೇಳ್ಬೋದು. ಹಾಗೊಂದ್ ವೇಳೆ ಆಕೆ ಶೈಕ್ಷಣಿಕವಾಗಿ ಹಿಂದುಳಿದಿದ್ರೆ ಆಕೆಯ ಆಸಕ್ತಿ ಯಾವುದಿದೆ? ಸಂಗೀತ, ಸಾಹಿತ್ಯ, ಕಲೆ, ಅಡಿಗೆ ಅಥವಾ ಯೂಟ್ಯೂಬು, ಹೀಗಂತೂ ಬೇಕಾದಷ್ಟು ಅವಕಾಶಗಳಿದ್ದಾವೆ. ಆಕೆಗೆ ಯಾವುದರಲ್ಲಿ ಆಸಕ್ತಿ ಇದೆ ಅದರಲ್ಲಿ ಆಕೆಯನ್ನ ಪ್ರೋತ್ಸಾಹಿಸಿ ಆಕೆಯ ಒಂದು ವಿಷಯದಲ್ಲಿ ಪರಿಣತಿಯನ್ನ ಹೊಂದುವ ಹಾಗೆ ನೋಡ್ಕೋಬೇಕಾಗಿದ್ದು ನಿಮ್ ಜವಾಬ್ದಾರಿ. ಕೇವಲ ಓದಿನಲ್ಲಿ ಮುಂದಿದ್ದು ಯಾವುದೋ ಒಂದು ಡಿಗ್ರಿ ತೆಗೆದುಕೊಂಡ್ರೆ ಮಾತ್ರ ಆಕೆ ಭವಿಷ್ಯ ನಿಂತ್ಕೊಂಡಿದೆ, ಆಕೆ ಭವಿಷ್ಯ ಇದೆ ಅಂತ ತೀರ್ಮಾನ ಮಾಡಬೇಡಿ. ಇದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಆ ಸಂಪೂರ್ಣವಾದ ಒಂದು ವಿಷಯವನ್ನ ಕೊಡ್ತೀನಿ. ಆ ಅದು ಮಲ್ಟಿಪಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಿದ್ದು, ಹಾಗೆ ಬೇರೆ ಬೇರೆ ರೀತಿಯ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಿದ್ದು. ಅದನ್ನ ನಾನು ಗುರುವಾರ ದಿವಸ ಹೇಳ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರಿ. ಇವಾಗ ದಯವಿಟ್ಟು ಲೈಕ್ ಮಾಡಿ, ಆವಾಗ ನನಗೆ ಇನ್ನೂ ಪ್ರೋತ್ಸಾಹ ಬರುತ್ತೆ, ಇನ್ನೂ ಚೆನ್ನಾಗಿ ಬೇರೆ ಬೇರೆ ವಿಷಯಗಳೊಂದಿಗೆ ಬರ್ತೀನಿ. ಸೊ ಇವಾಗ ಏನಂತಂದ್ರೆ, ನೀವು ಶೈಕ್ಷಣಿಕವಾಗಿ ಆಕೆ ಮುಂದೆ ಹೋಗುವ ಹಾಗೆ ನೋಡ್ಕೋಬೇಕು. ಆಕೆಗೆ ಏನು ಕೊರತೆ ಇದೆ, ಭಾಷೆ, ಗಣಿತ ಯಾವ್ದ್ರಲ್ಲಿ ಹಿಂದಿದ್ದಾಳೆ, ಅದರಲ್ಲಿ ಆಕೆಗೆ ಯಾಕೆ ಹಿಂದಿದ್ದಾಳೆ, ಏನಾಗಿದೆ ಅಂತ ನೋಡಿ ಪ್ರೋತ್ಸಾಹ ಕೊಡುವಂಥದ್ದು ಒಂದಾದ್ರೆ, ಆಕೆಗೆ ಬೇಕಾ ಬೇಕ ಬೇಕು ಬೇಡಗಳ ಅವಶ್ಯಕತೆಗಳು, ಆಕೆ ಬುಲ್ಲಿ ಮಾಡ್ತಾ ಇದ್ರೆ ಯಾರು ನೋಡ್ಕೋಬೇಕು, ಅದನ್ನೆಲ್ಲ ಆಕೆಯ ಪ್ರತಿನಿತ್ಯದ ಆಗು ಹೋಗುಗಳನ್ನ ಕೇಳಿಸಿಕೊಳ್ಬೇಕು. ಆಕೆಗೆ ಹುಡುಗ ಇಷ್ಟ ಅಂತ ಯಾಕಾಗುತ್ತೆ ಅಂತಂದ್ರೆ, ಮನೇಲಿ ಯಾರು ಹೇಳ್ಕೊಳ್ಳೋದಕ್ಕಿರೋದಿಲ್ಲ, ಮನೆಯಲ್ಲಿ ಆಕೆಯನ್ನ ನಂಬೋರಿರೋದಿಲ್ಲ, ಮನೆಯಲ್ಲಿ ಆಕೆಗೆ ಪ್ರೀತಿಸೋರಿಲ್ಲ ಅಂದಾಗ ಮಾತ್ರ ಈ ಹೈಸ್ಕೂಲು ಕಾಲೇಜುಗಳಲ್ಲಿ ಈ ಲವ್, ಓಡೋಗೋದು ಇಂಥವೆಲ್ಲ ಶುರು ಆಗ್ತವೆ. ಅದಕ್ಕೆ ನೀವು ಅವಕಾಶ ಕೊಡಬಾರದು ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನೀವೇ ಆಕೆಯ ಫ್ರೆಂಡ್ ಆಗಿ, ಫ್ರೆಂಡ್ ಆಗಿ ಅಂದ್ರೆ ಬೇರೆ ಅರ್ಥದಲ್ಲಲ್ಲ, ಮಗುವಿನ ತಂದೆಯಾಗಿ ಆಕೆಗೆ ಏನು ಫೀಲಿಂಗ್ಸ್ ಇದೆ, ಆಕೆಯ ಭಾವನೆಗಳೇನಿದೆ, ಆಕೆಗೆ ಯಾರು ಇಷ್ಟ, ಯಾರು ಇಷ್ಟ ಇಲ್ಲ, ಯಾವ್ದು ಇಷ್ಟ ಯಾವ್ದು ಇಷ್ಟ ಇಲ್ಲ, ಎಲ್ಲವನ್ನ ಕೇಳಿ ತಿಳಿದುಕೊಂಡು ಆಕೆಗೆ ಸ್ಪಂದಿಸುವ ವಿಶಾಲ ಹೃದಯದ ತಂದೆ ನೀವಾಗಬೇಕು. ಆಗ ಆಕೆ ಎಲ್ಲೂ ಹೊರಗಡೆ ಹುಡ್ಕೊಂಡು ಹೋಗೋದಿಲ್ಲ, ಸದಾ ನಿಮ್ಮ ಬಳಿಯೇ ಇರ್ತಾಳೆ. ತುಂಬಾ ಜನ ತಂದೆಗೆ ಅದೇ ಟೆನ್ಷನ್, ಆಕೆ ಬೇರೆ ಎಲ್ಲ ಓಡೋಗ್ಬಿಡ್ತಾಳೆ, ನನ್ಕಿಂತ ಜಾಸ್ತಿ ಅವರೇ ಇಷ್ಟ ಆಗ್ಬಿಡ್ತಾರೆ. ಇದು ಒಳಗಡೆ ಇರುವಂತಹ ಸಣ್ಣ ಸುಪ್ತವಾದ ಭಾವನೆ. ಅದು ಹಾಗೆ ಆಗ್ಬಾರ್ದು ಅಂತಂದ್ರೆ ನೀವು ಆಕೆಯ ಅವಶ್ಯಕತೆ, ಆಕೆಗೆ ಅವಶ್ಯಕತೆ ಇದ್ದಾಗ ಅವಳ ಜರೂರತ್ತಿಗೆ ನೀವು ಇರ್ಬೇಕು. ಆಕೆಗೆ ಹೆಗ್ಲು ಬೇಕು ಅಳಕೆ ಅಪ್ಪಂದು ಅಂತಂದ್ರೆ, ನೀವಿಲ್ಲ ಅಂತಂದ್ರೆ ಆಕೆ ಇನ್ನೊಂದು ನಿಮ್ಮ ತಂದೆಯ ಹಾಗೆ ಇನ್ನೊಬ್ಬ ಗಂಡು ಯಾರು ಸಾಂತ್ವನ ಮಾಡಬಲ್ಲ ಆ ಹೆಗಲಿಗೆ ವಾಲಿಕೊಳ್ತಾಳೆ. ಇದನ್ನ ನೆನ್ಪಿಟ್ಕೊಳ್ಳಿ. ನಾಳೆ ಆಕೆ ಎಲ್ಲೋ ಯಾರ ಜೊತೆಗೆ ಹೋದ್ಲು ಅಂತಂದ್ರೆ ತಲೆ ಕೆಡ್ಸ್ಕೊಬೇಕಾಗಿದ್ದು ಅವಳ ಚಾರಿತ್ರ್ಯದ ಬಗ್ಗೆ ಎಲ್ಲ, ನೀವು ಹೇಗೆ ಬೆಳೆಸಿದ್ದೀರಾ ಅನ್ನೋದ್ರ ಬಗ್ಗೆ. ಇದು ಗಮನದಲ್ಲಿರ್ಲಿ. ಆಮೇಲೆ ನೀವು ಯಾವಾಗ್ಲೂ ಆಕೆಗೆ ಕೆಲಸ ಮಾಡೋದನ್ನ ಕಲಿಸಿ, ಜವಾಬ್ದಾರಿ ತೆಗೆದುಕೊಳ್ಳೋದನ್ನ ಕಲಿಸಿ, ಬೇರೆಯವ್ರನ್ನ ಪ್ರೀತಿ ವಾತ್ಸಲ್ಯದಿಂದ ನೋಡಿ ವಿಶ್ವಾಸದಿಂದ ಇದ್ ಮಾಡೋದನ್ನ ಕಲಿಸಿ, ಬಿಹೇವ್ ಮಾಡೋದನ್ನ. ಆವಾಗ ಆಕೆಗೆ ಎಲ್ಲರನ್ನೂ ವಿಶ್ವಾಸದಿಂದ ನೋಡುವ, ಪ್ರೀತಿಸುವ ಗುಣ ಬರುತ್ತೆ. ಆವಾಗ ಆಕೆ ಸಂತೋಷವಾಗೂ ಇರ್ತಾಳೆ. ನೀವೇ ಎಲ್ಲರ ಜೊತೆ ಕಂಪೇರ್ ಮಾಡೋದು, ಅಥವಾ ನನ್ನ ಮಗಳು ಹೀಗಿಲ್ಲ ಹಾಗಿರ್ಬೇಕಾಗಿತ್ತು, ನನ್ನ ಮಗಳು ಸರಿ ಇಲ್ಲ ಅಂತ ನೀವೇ ತೀರ್ಮಾನ ಮಾಡಿ ಬ್ರ್ಯಾಂಡ್ ಮಾಡಿಬಿಟ್ರೆ ನಾಳೆ ಆಕೆಗೆ ದೊಡ್ಡ ಕಷ್ಟಗಳು ಎದುರಾಗ್ತವೆ. ಆಕೆಗೆ ಹೇಗೆ ನಿಭಾಯಿಸ್ಬೇಕು ಅಂತ ಗೊತ್ತಾಗೋದಿಲ್ಲ. ಆವಾಗ ಮತ್ತೆ ನಿಮ್ಗೆ ಹೆಣ್ಣು ಮಗು ನೀವು ಅನ್ಕೊಂಡಿರ್ತಿರಲ್ಲ ಹೇಗೆ, ಅಯ್ಯೋ ಹೆಣ್ಣು ಮಗು ಅಂದ್ರೆ ದೊಡ್ಡ ತಲೆನೋವು ಅಂತ, ಅದು ನಿಜ ಆಗೋದಕ್ಕೆ ಶುರು ಆಗುತ್ತೆ. ಅದೆಲ್ಲ ಆಗ್ಬಾರ್ದು ಅಂತಂದ್ರೆ ಅಗೇನ್ ನಿಮ್ಮ ಮೇಲೆ ಆ ಜವಾಬ್ದಾರಿ ಇದೆ. ಸೊ ಇವಾಗ ನೀವು ನಿಧಾನಕ್ಕೆ ಹೈಸ್ಕೂಲು ಕಾಲೇಜು ಎಲ್ಲ ಸೂಪರ್ ಆಗಿ ಮುಗಿಸಿದ್ದೀರಾ ಅಂದ್ಕೊಳ್ಳಿ. ಇಪ್ಪತ್ತೈದು ವರ್ಷ ಬರುತ್ತೆ. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದೊಳಗಡೆ ಒಳ್ಳೆಯ ಹುಡುಗನನ್ನ ನೋಡುವ ಜವಾಬ್ದಾರಿ ಮತ್ತೆ ಬರುತ್ತೆ. ಆಮೇಲೆ ಆಕೆಗೆ ಒಂದು ಒಳ್ಳೆಯ ಸಂಬಂಧವನ್ನ ನೋಡೋದು, ಅದು ಅರೇಂಜ್ಡ್ ಆಗಿರ್ಲಿ ಅಥವಾ ಆಕೆನೇ ನೋಡಿದ್ದಾಗಿರ್ಲಿ, ಅಲ್ಟಿಮೇಟ್ ಸ್ವಾತಂತ್ರ್ಯ ಆಕೆಯದಾಗಿರ್ಬೇಕು. ಆ ಸ್ವಾತಂತ್ರ್ಯವನ್ನ ನಿಭಾಯಿಸುವ, ನಿರ್ವಹಿಸುವ ಶಕ್ತಿಯನ್ನ ನಿಮ್ಮ ಪ್ಯಾರೆಂಟಿಂಗ್ ಅಲ್ಲಿ, ನಿಮ್ಮ ಪೋಷಕ ಜವಾಬ್ದಾರಿಯಲ್ಲಿ ನೀವು ಕೊಟ್ಟಿರ್ಬೇಕಾಗತ್ತೆ. ಆಗ ಆಕೆ ಯಾವತ್ತೂ ಆಯ್ಕೆಯನ್ನ ತಪ್ಪಾಗಿ ಮಾಡ್ಕೊಳ್ಳಲ್ಲ. ಸಂತೋಷವಾಗಿರೋದಕ್ಕೆ, ಬದುಕನ್ನ ಕಟ್ಕೊಳ್ಳೋದಕ್ಕೆ ಆಕೆ ಸನ್ನದ್ಧಳಾಗಿರ್ತಾಳೆ. ಮುಂದೆ ನೀವು ಯಾವಾಗ್ಲೂ ಆಕೆಯ ರಕ್ಷಣೆಗೆ ಕೋಲು ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ನಿಲ್ಬೇಕು ಅನ್ನುವ ಅವಶ್ಯಕತೆ ಇರೋದಿಲ್ಲ. ಆಕೆ ಯಾವುದೇ ಆಯ್ಕೆ ಮಾಡ್ಕೊಂಡ್ರು ಆಕೆ ಜವಾಬ್ದಾರಿಯನ್ನ ತೆಗೆದುಕೊಂಡು ನಿರ್ವಹಿಸಬಲ್ಲವಳಾಗಿರ್ತಾಳೆ. ಹಾಗೆ ನೀವು ಅರೇಂಜ್ ಮ್ಯಾರೇಜ್ ಆದ್ರೂ ಮಾಡ್ಕೊಡಿ, ಲವ್ ಮ್ಯಾರೇಜ್ ಆದ್ರೂ ಆಗಿರ್ಲಿ, ಆಕೆ ಒಳ್ಳೆಯ ಗೃಹಿಣಿಯೋ, ಒಳ್ಳೆ ತಾಯಿಯೋ, ಒಳ್ಳೆ ಸಮಾಜದ ಉತ್ತಮ ವ್ಯಕ್ತಿಯೋ ಆಗಿ ಅವು ಆಕೆಗೂ ಒಂದು ಮರ್ಯಾದೆ, ನಿಮಗೂ ಒಂದು ಮರ್ಯಾದೆಯನ್ನ ತರ್ತಾಳೆ. ಇದ್ರ ಬಗ್ಗೆ ನಾನ್ ಗ್ಯಾರಂಟಿ ಕೊಡ್ತೀನಿ.
ಅಂಟಿಲ್ ಅನ್ಲೆಸ್ ನೀವು ನಿಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದ ಹೊರತು ಆಕೆ ಬೇರೆ ಏನು ದಾರಿ ತಪ್ಪೋದಿಲ್ಲ. ಇದ್ರ ಬಗ್ಗೆ ಯೋಚನೆ ಮಾಡಿ, ಹೌದು ಅಲ್ವೋ ಅಂತ ಹೇಳಿ ಕಮೆಂಟಲ್ಲಿ. ಇದಕ್ಕೂ ತುಂಬಾ ವಿಷಯ ಇದೆ ಹೇಳೋದಕ್ಕೆ, ಆದ್ರೆ ಈ ಒಂದು ಟೈಮು ತುಂಬಾ ಜಾಸ್ತಿ ಜಾಸ್ತಿ ಹೋಗ್ತಾ ಇದೆ ಅನಿಸ್ತಾ ಇದೆ. ಆದ್ರಿಂದ ಕಡಿಮೆಯಲ್ಲಿ ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ನಿಮ್ಗೇನ್ ಅನಿಸ್ತು ಹೇಳಿ ಕಮೆಂಟಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸಿಗ್ತೀನಿ ನಾಳಿನ ಆರೋಗ್ಯ ಸಂಚಿಕೆಯಲ್ಲಿ. ಇದೇ ಸರಣಿ ಮುಂದಿನ ವಾರನೂ ಕಂಟಿನ್ಯೂ ಆಗುತ್ತೆ. ಹೆಣ್ಣು ಮಕ್ಕಳ ವಿಷಯದಲ್ಲಿ ತಂದೆ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ಇದು ವಿಶೇಷವಾದ ಸಂಚಿಕೆ ಆಗಿರುತ್ತೆ. ಅದನ್ನ ನೋಡಿ ತಪ್ಪದೆ. ಸಿಗ್ತೀನಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.